ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ಪ್ರತಿಯೊಬ್ಬರಲ್ಲೂ ಕೂಡ ಧನಧಾನ್ಯ, ಆಯುಷ್ಯು ಅಭಿವೃದ್ಧಿ, ಆರೋಗ್ಯ ಅಭಿವೃದ್ಧಿ, ಹಾಗೆ ಅಕಾಲ ಮೃತ್ಯುವನ್ನ ದೂರ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತು. ಇದ್ದಕ್ಕಿದ್ದಾಗೆ ಸಾವುಗಳು ಬರ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಹೃದಯ ಸ್ತಂಭನ ಆಗ್ತಕ್ಕಂಥದ್ದು ನೋಡ್ತೀವಿ, ಇದ್ದಕ್ಕಿದ್ದಾಗೆ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು ನೋಡಿರ್ತೀವಿ. ಹಾಗೆ ಪ್ರತಿ ಯಾವಾಗಲೂ ಕೂಡ ಮನುಷ್ಯ ಇವತ್ತು ಎಲ್ಲರೂ ಕೂಡ ಹಣಕ್ಕಾಗಿ ತಮ್ಮ ಜೀವನವನ್ನು ಸಾಯಿಸ್ತಾ ಇದೆ. ಪ್ರತಿಯೊಬ್ಬರು ಕೂಡ ನಾನು ಹೆಚ್ಚಾಗಿ ದುಡಿಬೇಕು, ಹೆಚ್ಚಾಗಿ ಸಂಪಾದನೆಯನ್ನು ಮಾಡಬೇಕು, ಕಾರ್ ತಗೋಬೇಕು, ಬಂಗ್ಲೆ ತಗೋಬೇಕು ಅಂತಕ್ಕಂಥ ಎಲ್ಲ ವಿಚಾರ. ಜೊತೆಗೆ ಇಂಪಾರ್ಟೆಂಟಾಗಿ ಭಾಳ ವಿಶೇಷವಾಗಿ ಆರೋಗ್ಯ ಅಂತ ಕರಿತೀವಿ. ಆರೋಗ್ಯ ಅಭಿವೃದ್ಧರತ್ತಂ ಅಂತ ಕೇಳ್ತೀವಿ. ಆರೋಗ್ಯ ಅಭಿವೃದ್ಧಿ ಆಗ್ಬೇಕಾದ್ರೆ ವಿಶೇಷವಾಗಿ ಯಾವ ವ್ರತಾಚರಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಕಲಿಯುಗದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ವ್ರತವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ ಆಲ್ರೆಡಿ. ಕೇ ಕೆಲವೊಬ್ಬ ನಾವು ಏಕಾದಶಿ ಆಚರಣೆ ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗೆ ಪ್ರದೋಷ ವ್ರತ ಪೂಜೆ ಅಂತ ಕರೆದ್ವಿ. ಪ್ರದೋಷ ವ್ರತ ಬಹಳ ವಿಶೇಷವಾಗಿ ಶಿವನ ಆಚರಣೆಗೆ ಬಹಳ ಮಹತ್ವವನ್ನು ಕೊಟ್ಟಿರ್ತಕ್ಕಂಥದ್ದು. ಶಿವ ಮತ್ತೆ ಪಾರ್ವತಿಯ ಆಚರಣೆ ಕೂಡ ನಾವು ನೋಡ್ತೀವಿ. ಈ ಪ್ರ ಪ್ರದೋಷ ಕಾಲ ತಿಂಗಳಲ್ಲಿ ಎರಡು ಎರಡು ಸಮಯ ಬರುತ್ತೆ. ಯಾವಾಗ ಯಾವ ಸಮಯದಲ್ಲಿ ತ್ರಯೋದಶಿ ವ್ರತಾಚರಣೆ ಅಂತ ಕರೆದ್ವಿ. ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು ಅಂದರೆ ಸೂರ್ಯ ಅಂದರೆ ಚಂದ್ರ ಇನ್ನಿಂದ ಉದಯ ಆಗಿ ಹದಿಮೂರು ದಿವಸ ಅಥವಾ ಚಂದ್ರ ಅಮಾವಾಸ್ಯೆ ಪೌರ್ಣಮಿಯಾಗಿ ಹದಿಮೂರು ದಿನಗಳಾದ ನಂತರ ಬರ್ತಕ್ಕಂಥದ್ದು ಮೂರನೇ ದಿವಸನೇ ತ್ರಯೋದಶಿ ತಿಥಿ ಅಂತ ನೋಡಿದ್ವಿ. ಈ ಹದಿಮೂರು ದಿವಸದಲ್ಲಿ ಬರ್ತಕ್ಕಂಥ ತ್ರಯೋದಶಿ ಯಾವ ಯಾವ ವಾರಗಳಲ್ಲಿ ಯಾವ ಯಾವ ಫಲಗಳನ್ನು ಕೊಡುತ್ತೆ ಅಂತಕ್ಕಂಥದ್ದು ಮುಖ್ಯ. ಪ್ರತಿಯೊಂದು ವಾರ, ಕೆಲವರು ಗುರುವಾರ ಅಷ್ಟು ಉತ್ತಮ ಅಲ್ಲ ಅಂತಾರೆ, ಗುರುವಾರ ಸಹಿತ ಪ್ರದೋಷ ಬಂದರೆ ಭಾಳ ಅತ್ಯುತ್ತಮ ಉತ್ತಮ ಫಲಗಳನ್ನು ಕೊಡುತ್ತೆ. ಸೋಮವಾರ, ಭಾನುವಾರ, ಶನಿವಾರಗಳಂದು ಯಾವ ರೀತಿಯಾದಂಥ ಪ್ರದೋಷ ವ್ರತವನ್ನು ಆಚರಣೆ ಮಾಡ್ಬೋದು. ಪ್ರದೋಷ ಅಂದರೆ ಏನು? ಮೊಟ್ಟ ಮೊದಲನೇದಾಗಿ ನಾವು ತಿಳ್ಕೊಳ್ತಕ್ಕಂಥದ್ದು ಸೂರ್ಯ ಉದಯಕ್ಕಿನ್ನ ಮೊದಲು ನಲವತ್ತೈದು ನಿಮಿಷಗಳ ಕಾಲ, ಹಾಗೆ ಸೂರ್ಯ ಉದಯ ಅಸ್ತ ಅಂತ ನಂತರ, ಇನ್ನೇನು ಸೂರ್ಯ ಅಸ್ತ ಆಗ್ತಾ ಇದೆ ಅಂದಾಗ ನಲವತ್ತೈದು ಹಿಂದೆ ನಲವತ್ತೈದು ಮುಂದೆ ಅಂತ ಕರೆದ್ವಿ. ಸೂರ್ಯ ಅಸ್ತವಾದ ನಲವತ್ತೈದು ನಿಮಿಷ ಅಂತ ಕೂಡ ಕರೆದ್ವಿ. ಕೆಲವೊಬ್ಬರು ಒಂದೂವರೆ ಗಂಟೆಗಳ ಕಾಲ ಪ್ರದೋಷ ಕಾಲ, ಮೂರು ಗಂಟೆಗಳ ಕಾಲ ಸೂರ್ಯ ಅಸ್ತಕ್ಕಿಂತ ಒಂದೂವರೆ ಗಂಟೆ ಹಿಂದೆ, ಸೂರ್ಯ ಅಸ್ತ ಆದ ನಂತರ ಒಂದೂವರೆ ಗಂಟೆ ಮುಂದೆ ಅಂತ ಕೂಡ ಕರೆದ್ವಿ. ಮೂರು ಗಂಟೆಯ ಕಾಲ ಅಂತ ಕೆಲವೊಬ್ಬೊಬ್ರು ಹೇಳ್ತಾರೆ.
ಯಾವುದೇ ವಿಚಾರ ಆಗಲಿ, ಸಾಯಂಕಾಲ ಒಂದ್ಲಿ ಆಚರಣೆ ಮಾಡ್ತಕ್ಕಂಥ ಕಾಲವನ್ನು ಪ್ರದೋಷ ಕಾಲ, ರಾತ್ರಿ ಅನ್ನ ಪ್ರಾರಂಭ ಆಗ್ತಕ್ಕಂಥದ್ದು, ಆ ಒಂದು ಕಾಲವನ್ನು ಪ್ರದೋಷ ಕಾಲ ಅಂತ ಕರೆದ್ವಿ. ಇದು ಶಿವನ ಅತ್ಯಂತ ಪ್ರಿಯವಾದಂಥ ಕಾಲ. ಇದು ಶಿವನು ಕೈಲಾಸ ಪರ್ವತದಲ್ಲಿ ನೃತ್ಯವನ್ನ ಮಾಡ್ತಕ್ಕಂಥ ಕಾಲ, ಆದಿದೇವನಾಗಿ ಬದಲಾಗ್ತಕ್ಕಂಥ ಕಾಲ ಅಂತ ಕೂಡ ಕರೆದ್ರು. ನೋಡಿ, ವಿಶೇಷತೆ ನಿಜವಾಗ್ಲೂ ಎಲ್ಲ ದೇವತೆಗಳಿಗಿನ್ನ ಹೆಚ್ಚು ಆ ನಾವು ತಪಸ್ಸನ್ನ ಮಾಡಿದಾಗ ಬೇಗ ಒಲಿತಕ್ಕಂಥದ್ದು ಶಿವ ಮಾತ್ರ. ಈ ಶಿವನು ತನ್ನ ಆತ್ಮಲಿಂಗವನ್ನೇ ರಾವಣನಿಗೆ ಕೊಟ್ಟಿರ್ತಕ್ಕಂಥ ನಿದರ್ಶನಗಳನ್ನು ನಾವು ನೋಡಿದ್ದೇವಲ್ವಾ. ಹಾಗಾಗಿ ಶಿವನ ಆರಾಧನೆಯಿಂದ ಸಕಲ ಸಕಲವೂ ಕೂಡ ನಮಗೆ ದೊರೆಯುತ್ತೆ. ಐಶ್ವರ್ಯ ಆಗಿರ್ಬೋದು, ಜೊತೆಗೆ ಆರೋಗ್ಯ, ವಿಶೇಷವಾಗಿ ಆರೋಗ್ಯ, ಅಪಮೃತ್ಯು, ಯಾರು ತಮ್ಮ ತುಂಬ ಅನಾರೋಗ್ಯದಿಂದ ಬಗಳ್ತಾ ಇದ್ದಾರೋ ಪ್ರದೋಷ ವ್ರತವನ್ನು ಮಾಡಿದ್ದೆ ಆದಲ್ಲಿ ಖಂಡಿತವಾಗಿ ಅದ್ಭುತವಾದಂಥ ಕಾಲಗಳನ್ನು ನೀವು ನೋಡ್ತೀರ. ಪ್ರತಿಯೊಂದಕ್ಕೂ ಮಹತ್ವ ಕಾಲದ ಇದ್ದೇ ಇರ್ತದೆ. ಅದಕ್ಕೆ ನಾವು ಸರಿಯಾದಂಥ ಮಾರ್ಗದರ್ಶನದೊಂದಿಗೆ ಬೇಕಾಗ್ತದೆ. ನೋಡಿ, ಪ್ರದೋಷ ಕಾಲ ಉತ್ತರಾಯಣ ಪುಣ್ಯ ಕಾಲದಲ್ಲಿ ನೀವು ಪ್ರಾರಂಭ ಮಾಡ್ಬೋದು. ವಿಶೇಷವಾಗಿರ್ತಕ್ಕಂಥ ಕಾಲಗಳು ಇನ್ನು ಮುಂದೆ ಯಾವಾಗಲೂ ಬೇಕಾದರೆ ನೀವು ಪ್ರದೋಷ ಕಾಲವನ್ನು ಮಾಡಿದ್ದೆ ಆದಲ್ಲಿ ಜನ್ಮ ಜನ್ಮಗಳ ಪಾಪಗಳು ಕೂಡ ನಾಶ ಆಗುತ್ತೆ ಅಂತ ಎಷ್ಟೋ ಶಿವಪುರಾಣದಲ್ಲಿ ಹೇಳಿದೆ. ನೀವು ಆದಷ್ಟು ಈ ವ್ರತವನ್ನ ಅವತ್ತಿನ ದಿನ ತ್ರಯೋದಶಿ ತಿಥಿ ಇರ್ತಕ್ಕಂಥ ದಿನ ಶುಭ್ರವಾಗಿ ಸಂಕಲ್ಪ ಸಹಿತವಾಗಿ ಉಪವಾಸವನ್ನು ಮಾಡಿ, ತದನಂತರ ಶಿವನ ಪ್ರದೋಷ ಕಾಲದಲ್ಲಿ ಅರ್ಚನೆ ಪೂಜೆಗಳನ್ನು ಮಾಡಿಸಿದ ನಂತರ ಅನ್ನಾಹಾರವನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥ ಸಿದ್ಧಿರಸ್ತು. ಹಾಗೆ ಯಾವ ಯಾವ ವಾರಗಳಲ್ಲಿ ಪ್ರದೋಷ ಕಾಲ ಬಂದಾಗ ನಿಮಗೆ ಅದ್ಭುತವಾದಂಥ ಫಲಗಳು ಸಿಗುತ್ತೆ ಅಂತಕ್ಕಂಥದ್ದನ್ನು ನಾನು ತಿಳಿಸ್ಕೊಡ್ತಿದ್ದೆ. ಭಾನುವಾರಗಳೊಂದು ರವಿ ಪ್ರದೋಷ ಅಂತ ಕರೆದ್ವಿ. ಈ ರವಿ ಪ್ರದೋಷದಲ್ಲಿ ಆಯುಷು ಮತ್ತೆ ಆರೋಗ್ಯಾಭಿವೃದ್ಧಿ ಅಂತ ಕರೆದ್ವಿ. ರವಿ ಬಹಳ ವಿಶೇಷವಾಗಿ ನಮ್ಮ ಆಯುಷನ್ನ ವಿಲ್ ಪವರ್ನ ಜಾಸ್ತಿ ಮಾಡ್ತಕ್ಕಂಥದ್ದು ಅಂತ ಕೂಡ ಸಹಿತವಾಗಿ ಕರಿತೀವಿ. ಭಾನುವಾರಗಳೊಂದು ಬಂದಾಗ ಈ ರೀತಿಯಾದಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದಿರುತ್ತೆ. ಹಾಗೆ ಸೋಮವಾರ ಶಿವನ ಅತ್ಯಂತ ಪ್ರಿಯವಾದಂಥ ವಾರ ಆಗಿರುತ್ತೆ. ಆವತ್ತಿನ ದಿನ ನೀವು ಚಂದ್ರನ ಆಡಳಿತ ಕಾ ಆಗಿರೋದ್ರಿಂದ ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ತದೆ. ಖಂಡಿತವಾಗಿ ನೋಡಿ, ಬಹಳ ಸರಳವಾಗಿರ್ತಕ್ಕಂಥ ಶಿವನ ಭಕ್ತಿಗೆ ಕೇವಲ ಶಿವ ಅಭಿಷೇಕ ಪ್ರಿಯ ಅಂತ ಕರೆದ್ವಿ. ಕೇವಲ ಒಂದು ಬಿಲ್ವ ಪತ್ರೆಯನ್ನ ಇಟ್ಟು ನೀವು ಪ್ರಾರ್ಥನೆಯನ್ನ ಮಾಡಿದ್ದೆ ಆದಲ್ಲಿ ನಿಮ್ಮ ಸರ್ವ ಸಂಕಷ್ಟಗಳು ದೂರ ಆಗುತ್ತೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಬಿಲ್ವಾನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಅಘೋರ ಪಾಪಕೋಟಿ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂತ ಎಲ್ಲ ಕೇಳ್ತೀವಲ್ವ. ನೋಡಿ, ಈ ವಿಚಾರವಾಗಿ ಶಿವ ಅತ್ಯಂತ ಪ್ರಿಯವಾಗಿರ್ತಕ್ಕಂಥನು. ಹಾಗೆ ಮಂಗಳವಾರ ಬಂದಾಗ ಭೌಮ ಪ್ರದೋಷ ಅಂತ ಕರೆದ್ವಿ. ಈ ಭೌಮ ಪ್ರದೋಷವನ್ನ ಯಾರು ಆಚರಣೆ ಮಾಡ್ತಾರೋ ಮಂಗಳವಾರಗಳಲ್ಲಿ ಬಂದಾಗ ರೋಗಗಳಿಂದ ಮುಕ್ತಿ ಸಿಗ್ತಕ್ಕಂಥದ್ದಿರುತ್ತೆ. ಮಂಗಳ ದೋಷ ಇದ್ರೂ ಸಹಿತವಾಗಿ ಜಾತಕದಲ್ಲಿ ಉಪಶಮನ ಆಗ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಹಾಗೆ ಬುಧವಾರಗಳೊಂದು ಬಂದಾಗ ಬುಧನ ಆಧಿಪತ್ಯ ಇರ್ತಕ್ಕಂಥದ್ದು, ನಿಮ್ಮ ಎಲ್ಲ ರೀತಿಯ ಇಷ್ಟಾರ್ಥಗಳು ನೆರವೇರ್ತಕ್ಕಂಥದ್ದು, ಈಡೇರ್ತಕ್ಕಂಥದ್ದು ಸಾಧ್ಯತೆ ಬುಧವಾರಗಳೊಂದು ಬಂದಾಗ ಅಂತ ನಾವು ನೋಡಿದ್ವಿ. ಹಾಗೆ ಗುರುವಾರಗಳು ಬಂದಾಗ, ಗುರುವಾರಗಳು ಪ್ರದೋಷ ಪೂಜೆಗಳನ್ನು ಆಚರಣೆ ಮಾಡಿದಾಗ ಶತ್ರುಗಳ ದಮನ ನಾಶ ಆಗ್ತದೆ. ನಿಮಗೆ ಹಿತಶತ್ರುಗಳಾಗಿರ್ಬೋದು, ಆಫೀಸಲ್ಲಿ ಮತ್ತೊಂದು ಬಾಸ್ ಕಿರಿಕಿರಿ ಇದೆ, ಖಂಡಿತ ಈ ಆಚರಣೆಯನ್ನ ನೀವು ಪ್ರಾರಂಭವನ್ನು ಮಾಡಿ ಪ್ರದೋಷ ಕಾಲದ ಪೂಜೆ, ಪ್ರದೋಷ ಕಾಲದ ವ್ರತವನ್ನು ಆಚರಣೆ ಮಾಡ್ತಕ್ಕಂಥದ್ದು ಮಾಡಿದ್ರೆ ವಿಶೇಷವಾದಂಥ ಫಲಾನುಫಲಗಳು ಸಿಗ್ತದೆ. ಹಾಗೆ ಶುಕ್ರವಾರ ಮಾಡಿದ್ದೆ ಆದಲ್ಲಿ ನಿಮ್ಮ ದಾಂಪತ್ಯದಲ್ಲಿ ಸಮಸ್ಯೆ ಇದೆಯಾ? ಖಂಡಿತವಾಗಿ ದಾಂಪತ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತದೆ. ಕೇವಲ ಎರಡು ಒಂದು ತಿಂಗಳಲ್ಲಿ ಎರಡು ದಿನ ಉಪವಾಸವಿದ್ದು ಶಿವನನ್ನ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇವತ್ತಿನ ದಿನ ಸಂತ ಶಾಂತಿ, ಸುಖ ಶಾಂತಿ ಸಿಗ್ತಕ್ಕಂಥದ್ದು. ಮದುವೆ ಕಂಕಣ ಬಲ ಸಿಗ್ತಾ ಇಲ್ವಾ? ಖಂಡಿತವಾಗಿ ನೀವು ಪ್ರದೋಷ ಪೂಜೆಯನ್ನು ಮಾಡಿದ್ದೇ ಆದಲ್ಲಿ ಕಂಕಣ ಭಾಗ್ಯ ಅಂತ ಕೂಡ ಕರಿತೀವಿ. ಎಲ್ಲೋ ಹೋಗ್ತೀವಿ, ಆ ಪೂಜೆ ಈ ಪೂಜೆ, ಹೋಮ ಹವನಗಳನ್ನ ಮಾಡ್ತೀವಿ. ವ್ರತ ಇರ್ತಕ್ಕಂಥದ್ದು ನೀವು ಹಿಂದಿನ ಕಾಲದಲ್ಲಿ ನೋಡಿರ್ಬೋದು, ಅಥವಾ ಹಿಂದಿನ ಕಾಲದ ಪಿಕ್ಚರ್ಗಳನ್ನು ನೀವು ನೋಡಿರ್ಬೋದು. ಯಾವುದೋ ಒಂದು ಋಷಿ ಮುನಿಗಳು ತಪಸ್ಸನ್ನು ಮಾಡಿದಾಗ ಯಾವುದೋ ಒಬ್ಬ ಕನ್ಯಮಣಿ ಆಗಲಿ ಪುರುಷನಾಗಲಿ, ಅದೇ ಅಪ್ಪ ಕಷ್ಟ ಇದೆ ನಂದು ಅಂದಾಗ, ನೋಡು ಇಂಥ ವ್ರತವನ್ನು ಆಚರಣೆ ಮಾಡು, ನಿನಗೆ ಫಲಪ್ರಾಪ್ತಿ ಅಂತ ಕೂಡ ಹೇಳ್ತಿದ್ರು. ಯಾವುದೇ ರೀತಿಯಾಗಿ ಯಾವುದೇ ದೇವತೆಗಳು ನೀನು ಇಂಥ ಹೋಮವನ್ನು ಮಾಡು, ಅಂಥ ವಿವಾಹವನ್ನು ಮಾಡು ಖಂಡಿತ ಹೇಳ್ತಿರ್ಲಿಲ್ಲ. ಇದು ಸತ್ಯಕ್ಕೆ ಹತ್ತಿರವಾದಂಥ ಮಾತು. ನಿಮಗೆ ಕಷ್ಟ ಆಗ್ಬೋದು ಅಷ್ಟೆ, ಆದರೂ ಇದು ಸತ್ಯ. ಹಾಗೆ ಶನಿವಾರಗಳಂದು ನೀವು ಶನಿ ಪ್ರದೋಷವನ್ನು ಪೂಜೆ ಮಾಡಿದ್ದೆ ಆದಲ್ಲಿ ಸಂತಾನ ಪ್ರಾಪ್ತಿ ಅಂತ ಕರೆದ್ವಿ. ಸಂತಾನ ಯಾರು ಸಂತಾನಕ್ಕೆ ಅಪೇಕ್ಷೆ ಮಾಡ್ತಿದ್ದೀರೋ, ಪದೇ ಪದೇ ಏನಾದರೂ ಸಮಸ್ಯೆಗಳು ಕ್ರಿಯೇಟ್ ಆಗ್ತಿದೆ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಇದ್ದ ಆಗ ಅಂದಾಗಲೂ ಕೂಡ ಸಹಿತವಾಗಿ ನೀವು ಸಂತಾನಕ್ಕೆ ಬಹಳ ಪ್ರಾಶಸ್ತವಾಗಿರ್ತಕ್ಕಂಥ ದಿನ, ಒಬ್ಬರ ಬಯಕೆಗಳು ಈಡೇರ್ತಕ್ಕಂಥ ದಿನ ಆಗುತ್ತೆ. ನೋಡಿ, ಶನಿವಾರಗಳೊಂದು ಪ್ರದೋಷ ಪೂಜೆ ಬಂದಾಗ ಶನಿಯ ಮಹತ್ವ ಜಾತಕದಲ್ಲಿ ಏನಾದರೂ ಶನಿಯ ಉಪಟಳ, ಸಾಡೆ ಸಾತಿ ಅದು ಇದು ಎಲ್ಲ ಕರೆದ್ವಿ. ಈ ಶನಿಯ ಒಂದು ಸಮಸ್ಯೆ ಇದೆ, ದುಃಖಕ್ಕೆ ಕಾರಕ ಶನಿ ಆಗಿರೋದ್ರಿಂದ ದುಃಖವನ್ನು ನಿರ್ಮೂಲನೆ ಮಾಡಬೇಕಾ? ಶನಿಯ ಪ್ರದೋಷ ಈ ರೀತಿಯಾದಂಥ ವ್ರತವನ್ನು ನೀವು ಆಚರಣೆ ಮಾಡೋದ್ರಲ್ಲಿ ಖಂಡಿತ ಸಕಲ ಇಷ್ಟಾರ್ಥ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಶಿವನ ಒಂದು ಆಶೀರ್ವಾದಕ್ಕೆ ಪ್ರಾರ್ಥರಾಗ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.